ನಮಸ್ಕಾರ, ನಾನು ಸಂದೇಶ್ ಮಾತಾಡ್ತಾ ಇದ್ದೀನಿ. ನಮ್ಮ ತಂದೆದು ಅಂದರೆ ಮೂವತ್ತೊಂದನೇ ತಾರೀಕು ನಾಳೆ ಎಕ್ಸಿಬಿಷನ್ ಗ್ರೌಂಡಲ್ಲಿ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಎಂಬತ್ತನೇ ವರ್ಷದ ಜನ್ಮೋತ್ಸವ ಅಂತ ಮಾಡ್ತಾಯಿದ್ದೀವಿ. ಆಮೇಲೆ ನಾನು ಆದಷ್ಟು ಈ ಫಂಕ್ಷನ್ನ ಕಾರ್ಯಕ್ರಮ ಮಕ್ಕಳೇ ಮಾಡಬೇಕಾದ್ರಿಂದ ಆದಷ್ಟು ತಲುಪಿಸಿದ್ದೀನಿ. ಯಾರ್ಯಾರಿಗೆ ಕಾರ್ಡ್ಸ್ ಸಿಕ್ಕಿಲ್ಲ, ತಲುಪಿಸಿಲ್ಲ, ಈ ಮೀಡಿಯಾ ಪ್ರಕಾರ, ಈ ಟಿ ವಿ ಚಾನಲ್ಗಳು, ಯೂಟ್ಯೂಬರ್ಸು ಎಲ್ಲರ ಪ್ರಕಾರ ಅವ್ರ ಪೇಪರಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಯಾರ್ಯಾರಿಗೆ ಮಿಸ್ ಆಗಿದೆ ಇದನ್ನು ನನ್ನ ಪರ್ಸ್ನಲ್ ಆಹ್ವಾನ ಅಂತ ತಿಳ್ಕೊಂಡು ದಯವಿಟ್ಟು ನಾಳೆ ನಮ್ಮ ತಂದೆಯವ್ರಿಗೆ ಆಶೀರ್ವಾದ ಮಾಡೋಕ್ಕೆ ಬರಬೇಕು. ಮೈಸೂರಿನಲ್ಲಿ ಎಕ್ಸಿಬಿಷನ್ ಗ್ರೌಂಡಲ್ಲಿ ಹನ್ನೊಂದುವರೆಗೆ ಕಾರ್ಯಕ್ರಮ ಇದೆ. ತಾವೆಲ್ಲ ಬಂದು ನಮ್ಮ ತಂದೆನ ಹಾರೈಸಬೇಕು ಅಂತ, ಆಶೀರ್ವದಿಸಬೇಕು ಅಂತ ಕೇಳ್ಕೊತೀನಿ.
ಸರ್, ಸಿನಿಮಾ ಇಂಡಸ್ಟ್ರಿ ಎಲ್ಲರೂ ಬರ್ತಾ ಇದ್ದಾರೆ ಹೇಗೆ ಸರ್?
ಸಿನಿಮಾದವರು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಕೊಟ್ಟಿದ್ದೀನಿ, ಎಲ್ಲ ಬರ್ತಾರೆ ಅಂತ ತಿಳ್ಕೊಂಡಿದ್ದೀನಿ, ಬರ್ತಾರೆ.
ಎಷ್ಟು
ಯಾಕೆಂದರೆ ನನಗಿಂತ ಜಾಸ್ತಿ ನಮ್ಮ ತಂದೆ ಮೇಲೆ ತುಂಬ ಪ್ರೀತಿ ಇರೋದ್ರಿಂದ ಎಲ್ಲರೂ ಬರ್ತಾರೆ ಸರ್.
ಎಷ್ಟು ಜನ ಬರ್ಬೋದು ಸರ್ ಕಾರ್ಯಕ್ರಮಕ್ಕೆ?
ನಿಮ್ಮ
ನಿರೀಕ್ಷೆ ಎಷ್ಟು ಜನ ನಿರೀಕ್ಷೆ ಮಾಡಿದ್ದೀರಿ?
ನಿರೀಕ್ಷೆ ನಾನು ಒಂದು ಐವತ್ತು ಸಾವಿರ ಜನ ಅಂತ ತಿಳ್ಕೊಂಡಿದ್ದೀನಿ, ನೋಡಬೇಕು, ಗೊತ್ತಿಲ್ಲ. ಅದು ನಮ್ಕಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿರ್ತದೆ, ಪೊಲೀಸವ್ರಿಗೆ ಮೀಡಿಯಾದವ್ರಿಗೆ ಗೊತ್ತಿರ್ತದೆ. ಊಟ ಅರೇಂಜ್ಮೆಂಟ್ ಮಾಡಿಸಿದ್ದೀನಿ, ಒಂದು ಐವತ್ತು ಸಾವಿರ ಜನಕ್ಕೆ ಊಟ ಮಾಡಿಸಿದ್ದೀನಿ. ಬಂದು ಎಲ್ಲ ಊಟ ಮಾಡಿದ್ರೆ ನಂಗೆ ತುಂಬ ಖುಷಿ ಆಗ್ತದೆ. ನೋಡಬೇಕು ಸರ್, ಮಳೆ ಒಂದು ದೇವ್ರಿಗೆ ಬೇಡ್ಕೊಂತೀನಿ, ನಾಳೆ ಮಳೆ ಒಂದು ಬರದೇ ಇದ್ದರೆ ಸಾಕು, ಒಂದು ಎರಡು ಗಂಟೆ ತನಕ ಅಂತ.
ವಿಶೇಷ ಅತಿಥಿಗಳು ಯಾರು ಇರ್ತಾರೆ ಸರ್ ನಾಳೆ ಕಾರ್ಯಕ್ರಮಕ್ಕೆ?
ಹಾಂ,
ವಿಶೇಷ ಅತಿಥಿಗಳು
ವಿಶೇಷ ಅತಿಥಿಗಳು ಅಂದರೆ ಇನ್ವಿಟೇಷನ್ ನೋಡಿಲ್ಲಲ್ಲ,
ಏನು?
ಸಿ ಎಮ್ ಸಾಹೇಬರು ಬರ್ತಾರೆ, ಡೆಪ್ಟಿ ಸಿ ಎಮ್ ಬರ್ತಾರೆ, ಆಮೇಲೆ ಮಂತ್ರಿಗಳಲ್ಲಿ ಡಿಸ್ಟಿಕ್ ಮಂತ್ರಿ, ಮೈಸೂರು ಡಿಸ್ಟಿಕ್ ಮಂತ್ರಿ, ಚಾಮರಾಜನಗರ ಡಿಸ್ಟಿಕ್ ಮಂತ್ರಿಗಳು, ಆಮೇಲೆ ಶಿವರಾಜ್ ತಂಗಡಗಿ, ಬೈರತಿ ಸುರೇಶ್ ಅವರು, ಆಮೇಲೆ ನಮ್ಮ ಚಲುವರಾಯ ಸ್ವಾಮಿಯವರು, ಇವರುಗಳು ರಾಜಕೀಯದಿಂದ, ಮತ್ತು ಅಶೋಕ್ ಬಿ ಜೆ ಪಿಯಿಂದ, ಮತ್ತು ಸಾರಾ ಮಹೇಶು, ಮತ್ತು ಎಲ್ಲ ಶಾಸಕರು, ನಮ್ಮ ಮೈಸೂರು ಚಾಮರಾಜನಗರ ಡಿಸ್ಟಿಕ್ ಎಲ್ಲ ಶಾಸಕರಿಗೂ ಆಹ್ವಾನ ಮಾಡಿದ್ವಿ. ಸೊ ಅವರೆಲ್ಲ ಬರ್ತಾರೆ, ನೈಂಟಿ ನೈನ್ ಪರ್ಸೆಂಟ್ ಬರ್ತಾರೆ ಅಂತ.
ಸಿನಿಮಾ ಇಂಡಸ್ಟ್ರಿ ಯಾರು ಬರ್ತಾರೆ ಸರ್?
ಸಿನಿಮಾ ಇಂಡಸ್ಟ್ರೀಲಿ ಶಿವಣ್ಣ ಅವ್ರಿಗೆ ಕರೆದಿದ್ದೀವಿ, ಯುವರಾಜ್ ಕುಮಾರ್ ಕರೆದಿದ್ದೀವಿ, ಡಾಲಿ ಧನಂಜಯ್ ಮತ್ತು ಸುದೀಪ್ ಅಣ್ಣ ಎಲ್ಲರಿಗೂ ಕರೆದಿದ್ದೀವಿ. ಆಲ್ಮೋಸ್ಟ್ ಆಲ್ ಬರ್ತಾರೆ ಎಲ್ಲ. ಆಮೇಲೆ ಎಲ್ಲ ನಮ್ಮ ಚಿತ್ರರಂಗದ್ದು not only ಹೀರೋಗಳಲ್ಲ, ಆಮೇಲೆ ಸಪೋರ್ಟಿಂಗ್ ಆರ್ಟಿಸ್ಟ್ಗಳಿದ್ದಾರೆ, ನಮ್ಮ ಟೆಕ್ನಿಷಿಯನ್ಸ್ ಇದ್ದಾರೆ. ನಮ್ಮ ಹೊಟ್ಟೆಪಾಡು ಅದೇ ಅಲ್ವಾ, ಹೋಟ್ಲು ಮತ್ತು ಸಿನಿಮಾ. ಸೊ ಹಂಗಾಗಿ ಅವ್ರು ಎಲ್ಲರೂ ಬರ್ತಾರೆ. ನಮ್ಮ ಇವತ್ತು ಇಲ್ಲಿ ನಮ್ಮ ಸಿನಿಮಾದವ್ರದ್ದು, ನಮ್ಮ ಚೇಂಬರ್ ಅವ್ರದ್ದು ಇಲ್ಲೊಂದು ಮೀಟಿಂಗ್ ಇದೆ ಇಲ್ಲೇ.
ಮೀಟಿಂಗ್
ಅವರು ಎರಡು ಕಾರ್ಯಕ್ರಮಕ್ಕೆ ಒಂದು ಮೀಟಿಂಗ್ ಅವ್ರದ್ದು ಇಲ್ಲೊಂದು ಮೈಸೂರಲ್ಲಿ ಜಾಗ ಇದೆ ಸಿನಿಮಾ ಚೇಂಬರು, ಆ ಇನ್ಸ್ಪೆಕ್ಷನ್ಗೆ ಬಂದಿದ್ದಾರೆ ಫುಲ್ ಟೀಮು. ಸೊ ಇಲ್ಲೇ ಇದ್ದಾರೆ. ಸೊ ನಾಳೆಗೆ ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಫಂಕ್ಷನ್ಗೆ ಬರ್ತಾರೆ. ನಮ್ಮ ಎಂಟೈರ್ ಸಿನ ಮೈಸೂರು ಅಯ್ಯೋ Karnataka film chamber members and president and secretary, vice president ಎಲ್ಲ. ಇನ್ನು ಸಿನಿಮಾದವರೆಲ್ಲ ಇವತ್ತು ರಾತ್ರಿ, ನಾಳೆ ರಾತ್ರಿ, ಅಯ್ಯೋ ಸಾರಿ, ನಾಳೆ ಬೆಳಿಗ್ಗೆ ಒಳಗೆ ಬರ್ತಾರೆ. I hope everybody will come. Request ಅಂತೂ ಎಲ್ಲರಿಗೂ ಮಾಡಿದ್ದೀನಿ. ನೋಡುವ, ನಾಳೆ ದೇವರು ಹೆಂಗೆ ಆಶೀರ್ವಾದ.
ಸರ್, ಒಟ್ಟಾರೆ
ಮೆಚ್ಚಿದ ನಮ್ಮ ನಾಯಕರು ಸಂದೇಶ್ ನಾಗ ಸಂದೇಶ್ ನಾಗರಾಜ್ರವರ ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ ಕೋರಕ್ಕೋಸ್ಕರ ನಾವು ಚೇಂಬ ವಾಣಿಜ್ಯ ಮಂಡಳಿಯಿಂದ ಬ್ಯಾಂಗ್ಳೂರು ಕನ್ನಡ ಕನ್ನಡ ಚಿತ್ರ ವಾಣಿಜ್ಯ ಮಂಡಳಿ ನಾವೆಲ್ಲರೂ ಬಂದಿದ್ದೀವಿ.
ಆಯಿತು.
ನೋಡಿ, ನಮ್ಮ ಅಧ್ಯಕ್ಷರು, ನಮ್ಮ
ಎಲ್ಲ ಎಲ್ಲ ಪದಾಧಿಕಾರಿಗಳು, ಎಲ್ಲ ಕಮಿಟಿ ಮೆಂಬರ್ಸು
ಎಲ್ಲ ಪದಾಧಿಕಾರಿಗಳೆಲ್ಲರೂ ಬಂದು ಬಂದು ಕಮಿಟಿ ಮೆಂಬರ್ಸ್ ಎಲ್ಲ ಬಂದಿದ್ದೇವೆ. ಅವ್ರು ಶುಭ ಕೋರಬೇಕು ಅಂತೇಳಿ. ಮೊದಲಿಂದನೂ ಕೂಡ ಸಂದೇಶ್ ನಾಗರಾಜರು ಅಂತಂದರೆ ಭಾಳ ಜನಾನುರಾಗಿ ವ್ಯಕ್ತಿ, ಜನಪ್ರಿಯ ವ್ಯಕ್ತಿಯಾಗಿದ್ದರು. ಅವರ ಬರ್ತ್ಡೇ ನಾಳೆ ನಡೀತಾ ಇದೆ ಎಕ್ಸಿಬಿಷನ್ ಗ್ರೌಂಡ್ನಲ್ಲಿ, ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಅವರಿಗೆ ಭಗವಂತ ಆರೋಗ್ಯ, ಆಯುಸ್ಸು ಎಲ್ಲವನ್ನು ಕೊಡಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಚಾಮುಂಡಿ ತಾಯಿ ಚಾಮುಂಡೇಶ್ವರಿನಲ್ಲಿ ಬೇಡ್ತಾ ಇದ್ದೀವಿ. ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಸಿನಿಮಾ ಇಂಡಸ್ಟ್ರಿಯಿಂದ ನಟರು ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಏನಾರು ಮಾಹಿತಿ?
ಸಿನಿಮಾ ಇಂಡಸ್ಟ್ರಿ ಎಲ್ಲರೂ ಬರ್ತಾ ಇದ್ದೀವಿ,
ಎಲ್ಲರೂ ಬರ್ತಾರೆ ಸರ್,
ಎಲ್ಲರೂ
ಎಲ್ಲ ಪ ಎಲ್ಲರೂ ಬರ್ತಾ ಇದ್ದಾರೆ.
ಬಹುತೇಕ ಬರ್ತಾ ಇದ್ದಾರೆ.
ಎಲ್ಲರೂ.
ಕಲಾವಿದರು, ನಟಿಯರು, ನಟರು ಎಲ್ಲರೂ ಬರ್ತಾ ಇದ್ದಾರೆ. ನಾವು ವಾಣಿಜ್ಯ ಮಂಡಳಿ ನಮ್ಮ ಅಧ್ಯಕ್ಷರು ನರಸಿಂಹರವರ ಅಧ್ಯಕ್ಷ ನೇತೃತ್ವದಿಂದ ನಾವು ಬಂದಿದ್ದೀವಿ.
ಅವ್ರು ಚಿನ್ನೇಗೌಡರು, ಚಿನ್ನೇಗೌಡರು ಮಾಜಿ ಅಧ್ಯಕ್ಷ.
ಗೊತ್ತು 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 ಅವ್ರಿಗೆ.
ನಾವು ಪಾ ಯಾರು ಸಂದೇಶ್ ನಾಗರಾಜ್ ಸಂದೇಶ್ ನಾಗರಾಜರು ಯಾರು ಗೊತ್ತಿಲ್ಲ ಹೇಳಿ ಅಲ್ವಾ?
ಅವ್ರು ಚಿನ್ನೇಗೌಡರು ಗೊತ್ತಿಲ್ಲ.
ನಾವು ಎಸ್ಪೆಷಲಿ ಸಂದೇಶ್ ನಾಗ ನಮ್ಮ ಫ್ಯಾಮಿಲಿಗೆ, ನಮ್ಮ ರಾಜ್ ಕುಟುಂಬಕ್ಕೆ ಭಾಳ ಹತ್ತಿರವಾದಂಥ ವ್ಯಕ್ತಿ. ಅವರು ಒಳ್ಳೆಯದಾಗಲಿ, ಭಗವಂತ ಆಯುಸ್ ಕೊಡಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆ ತಾಯಿ ಚಾಮುಂಡೇಶ್ವರಿನಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
Thank you.
ಅವರು ನೂರು ಕಾಲ ನೂರು ಕಾಲ ಬಾ
ನಾಳೆ ದಿನ ಮೂವತ್ತೊಂದನೇ ತಾರೀಕು ನಮ್ಮ ಸಂದೇಶ್ ನಾಗರಾಜ್ ಸಾಹೇಬ್ರದ್ದು ಬರ್ತ್ಡೇ ಇರೋದ್ರಿಂದ ಎಂಬತ್ತು ವರ್ಷನೇದ ಬರ್ತ್ಡೇ ಇದೆ. ಹಾಗಾಗಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಸದಸ್ಯರು ಹಾಗೂ ಕಮಿಟಿ ಮೆಂಬರ್ಸ್, ಮಾಜಿ ಅಧ್ಯಕ್ಷರುಗಳು, ನಮ್ಮ ಆಫೀಸ್ ಬೇರರ್ಸು, ಪದಾಧಿಕಾರಿಗಳು ಎಲ್ಲರೂ ಎಲ್ಲರೂ ನಾವು ಇಲ್ಲಿ ಬಂದು ನಮ್ಮ ಎಕ್ಸಿಕ್ಯೂಟಿವ್ ಮೀಟಿಂಗ್ನೇ ಇಲ್ಲಿ ಆಯೋಜನೆ ಮಾಡ್ತಾಯಿದ್ವಿ. ಒಂದು ಎಕ್ಸಿಕ್ಯೂಟಿವ್ ಮೀಟಿಂಗ್ ಮಾಡ್ತಾಯಿದ್ವಿ ಇಲ್ಲಿ. ಇಲ್ಲೇ ಆಯೋಜನೆ ಮಾಡಿ ಅವರು ಬರ್ತ್ಡೇ ಸಲುವಾಗಿ ಇಲ್ಲಿ ಬಂದಿದ್ವಿ ಎಂಬತ್ತನೇ ವರ್ಷದ್ದು. ಅವರೆಲ್ಲರೂ ಶುಭ ಹಾರೈಸೋಕ್ಕೆ ನಾವೆಲ್ಲ ನಮ್ಮೆಲ್ಲ ಹಿರಿಯರು ಕಿರಿಯರು, ದೊಡ್ಡವರು, ಚಿಕ್ಕವರು ಎಲ್ಲರೂ ಬರ್ತಾಯಿದ್ದಾರೆ ಸರ್. ಎಲ್ಲ ಆರ್ಟಿಸ್ಟ್ಗಳು ಬರ್ತಾಯಿದ್ದಾರೆ. ಹಾಗೆ ಅಮ್ಮನ ಚಾಮುಂಡೇಶ್ವರಮ್ಮನ ದರ್ಶನ ಮಾಡಿಬಿಟ್ಟು ಇಲ್ಲಿಂದ ಹೊರಡ್ತೀವಿ ಸರ್.
ಅಂದರೆ ವಾಣಿಜ್ಯ ಮಂಡಳಿ ಎಕ್ಸಿಕ್ಯೂಟಿವ್ ಮೀಟಿಂಗ್, ಅಫಿಷಿಯಲ್ ಮೀಟಿಂಗ್ ಎಲ್ಲಿ ಮಾಡ್ತೀರಾ?
ಅಫಿಷಿಯಲ್ ಮೀಟಿಂಗಲ್ಲೇ ಮಾಡ್ತಾಯಿದ್ದೀವಿ ಸರ್.
Official meeting, official official
ಸಂದೇಶ ಹೋಟೆಲ್ ಮಾಡ್ತೀರಾ?
ಹೌದು.
meeting, official meeting.
ಹಾಗೂ ನಾವೊಂದು ಸ್ಥಳ ತಗೊಳ್ಳೋಕ್ಕೂ ಪ್ರಯತ್ನ ಪಡ್ತೇವೆ ನಮ್ಮ ವಾಣಿಜ್ಯ ಮಂಡಳಿ ಕಡೆಯಿಂದ. ನಿಮ್ಮ ಮೈಸೂರಲ್ಲಿ ಚಿತ್ರನಗರ ಕಡೆಗೆ ಎಲ್ಲರೂ ಒಂದು ಐದು ಎಕರೆ ತಗೊಳ್ಳೋಣ ಅಂತ ನೋಡಿದ್ವಿ. ನಮ್ಮ ವರ್ಣ ಮಹೇಶು ಇನ್ನೂ ಹಲವರು ಹೊನ್ನಪ್ಪ ಅವರೆಲ್ಲ ಜಾಗಗಳು ನೋಡಿದ್ದಾರೆ. ಅದನ್ನು ವೀಕ್ಷಣೆ ಮಾಡಿಕೊಂಡು ಹೋಗ್ತೀವಿ ಇಲ್ಲಿಂದ.
ಓಕೆ.
ಈಗಾಗಲೇ ಜಯಲಕ್ಷ್ಮೀ.